Hi friends, welcome back to my YouTube channel Savitha Beauty Tips vlog. Welcome to my home. ಇದು ನಮ್ಮ ಮಗಳ ಮದುವೆಯ bridal shopping vlog part two. ನಾವಿವತ್ತು ಸಿಂಪಲ್ಲಾಗಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಪೂಜೆ ಮಾಡಿ ಮದುವೆ ಬಟ್ಟೆ ತರೋಕ್ಕೆ ಚಿಕ್ಕಪೇಟೆಗೆ ಹೋಗ್ತಾಯಿದ್ದೀವಿ. ಬನ್ನಿ ಚಿಕ್ಕಪೇಟೆಗೆ ಹೋಗೋಣ. ನಾವು ಆಟೋ ಬುಕ್ ಮಾಡಿಕೊಂಡು ಚಿಕ್ಕಪೇಟೆಗೆ ಹೋಗ್ತಾಯಿದ್ದೀವಿ.
ನೋಡ್ಕೊಂಡು ಹೋಗು ಹುಷಾರಾಗಿ.
ನನ್ನ ಮಗಳು ಮೊದಲೇ ಇಂಥ ಕಲರೇ ಬೇಕು ಅಂತ ಮೈಂಡ್ ಫಿಕ್ಸ್ ಆಗಿಬಿಟ್ಟಿದ್ಲು. ಅವಳು ವೈಟ್ ಆ್ಯಂಡ್ ಪಿಂಕ್ ಕಾಂಬಿನೇಷನಲ್ಲಿ ಅವಳಿಗೆ ಮುಹೂರ್ತಮ್ ಸ್ಯಾರಿ ಬೇಕಾಗಿತ್ತು. ನೋಡಿ, ಬೇಗನೆ ಸೆಲೆಕ್ಟ್ ಮಾಡ್ಕೊಂಬಿಟ್ಲು. ನಾವು ಹೋಗಿದ ತಕ್ಷಣವೇ ಹೇಳ್ಬಿಟ್ವಿ, ನಮಗೆ ಮುಹೂರ್ತಮ್ ಸ್ಯಾರಿ ತೋರಿಸಿ ವೈಟ್ ಆ್ಯಂಡ್ ಪಿಂಕ್ ಕಾಂಬಿನೇಷನಲ್ಲಿ ಅಂತ. ಅವರು ಇಷ್ಟು ಸ್ಯಾರಿನ ತೋರಿಸಿದ್ರು ಸೆಲೆಕ್ಷನ್ನು. ಅವಳು ಇದನ್ನು ಸೆಲೆಕ್ಷನ್ ಮಾಡಿ ಅವರಿಗೆ ವೇರ್ ಮಾಡಿ ಟ್ರಯಲ್ ತೋರಿಸ್ತಾ ಇದ್ದಾರೆ. ನೋಡಿ, ಇದು ಫಸ್ಟ್ ಫ್ಲೋರು. ನಾವು ಮಾರುತಿ ಸಿಲ್ಕ್ಸ್ ಹೋಗಿದ್ವಿ. ಇದು ಫಸ್ಟ್ ಫ್ಲೋರಲ್ಲಿ ಐದು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ ರೇಷ್ಮೆ ಸೀರೆಗಳು. ನಾವು ಇದು ಟಿಶ್ಯೂ ಸ್ಯಾರಿ ಅಂತೆ, ಮುಹೂರ್ತಮ್ ಸ್ಯಾರಿ ಟಿಶ್ಯೂ ಟಿಶ್ಯೂ ಸ್ಯಾರಿ ಇದ್ರ ನೇಮು. ತುಂಬ ಚೆನ್ನಾಗಿದೆ. ವೈಟ್ ಆ್ಯಂಡ್ ಪಿಂಕ್ ಕಾಂಬಿನೇಷನಲ್ಲಿ ನಾವು ಮುಹೂರ್ತಮ್ ಸ್ಯಾರಿನ ಸೆಲೆಕ್ಟ್ ಮಾಡ್ಕೊಂಡ್ವಿ. ನೋಡಿ ಹೇಗಿದೆ ಬ್ರೈಡಲ್ ಸ್ಯಾರಿ ಶಾಪಿಂಗ್. ಇದು ಬೇಗನೆ ಮುಗೀತು. ನೆಕ್ಸ್ಟು ಇನ್ನೂ ಏನಾದರೂ ಚೆನ್ನಾಗಿರೋ ಸೆಲೆಕ್ಷನ್ ಇದೆಯಾ ಅಂತ ಕೇಳಿದಾಗ ಅವರು ಇನ್ನೊಂದು ಸ್ವಲ್ಪ ಸ್ಯಾರಿನ ತರಿಸಿ ತೋರಿಸಿದ್ರು. ಅದೆಲ್ಲದಕ್ಕಿಂತ ಅದು ಅವಳು ಪಿಂಕ್ ಆ್ಯಂಡ್ ವೈಟಲ್ಲೇ ಸೆಲೆಕ್ಟ್ ಮಾಡಿಕೊಂಡ್ಳು, ಅದೇ ಸ್ಯಾರಿ ಇರಲಿ ಅಂತ. ಆಮೇಲೆ ಎರಡನೇ ಫ್ಲೋರಿಗೆ ಹೋದ್ವಿ. ಅಲ್ಲಿ ಸಿಂಪಲ್ ಸ್ಯಾರಿ ಫೈವ್ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತೆ. ಅಲ್ಲೊಂದು ಮೂರು ಸ್ಯಾರಿ ತೊಗೊಂಡ್ವಿ. ಇದು ಕ್ರೇಪು, ಕ್ರೇಪ್ ಸ್ಯಾರಿ ಅಂತೆ. ತುಂಬ ಚೆನ್ನಾಗಿದೆ ಸಿಂಪಲ್ಲಾಗಿ. ನಾವು ಇದರಲ್ಲಿ ಒಂದು ತೊಗೊಂಡ್ವಿ, ಮತ್ತು ಈ ಕಲರ್ ಒಂದು ತೊಗೊಂಡ್ವಿ. ಎರಡು ಸ್ಯಾರಿ ತೊಗೊಂಡು ಮತ್ತು ಮೂರನೇ ಫ್ಲೋರಿಗೆ ಬಂದ್ವಿ. ಮೂರನೇ ಫ್ಲೋರಲ್ಲಿ ಬಾಯ್ಸಿಗೆ, ನಾವು ಮದುವೆ ಹುಡುಗಂಗೆ, ನನ್ನ ಅಳಿಯನಿಗೆ, ಆಮೇಲೆ ರೆಡಿಮೇಡ್ ಸೂಟ್ ಆಗಲಿಲ್ಲ ಪಂಚೆ ಶರ್ಟು, ಅದಕ್ಕೆ ನಾವು ಹೊಲ್ಸೋ ಬಟ್ಟೆನೇ ತೊಗೊಂಬಿಟ್ವಿ ರಾಮರಾಜಲ್ಲಿ. ಆಮೇಲೆ ಫಾರ್ಮಲ್ ಫಾರ್ಮಲ್ ಶರ್ಟು ಮತ್ತು ಪ್ಯಾಂಟು ತೊಗೊಂಡ್ವಿ.
ನೋಡಿ, ಇದು ಪೀಸು. ಆಮೇಲೆ ಸ್ಯಾರಿ ಮ್ಯಾಚಿಂಗು ಶರ್ಟ್ ಪೀಸು, ಈ ಥರ ನಾವು ಇಷ್ಟು ಸ್ಯಾರಿನ ಸೆಲೆಕ್ಟ್ ಮಾಡ್ಕೊಂಡಿದ್ವಿ. ಕೆಳಗಡೆ ಇದೊಂದು ಒಂದು ಐದು ಸ್ಯಾರಿ ಏನೋ ತೊಗೊಂಡ್ವಿ, ಅದರಲ್ಲಿ ಒಂದು ರಿಟರ್ನ್ ಮಾಡಿಬಿಟ್ವಿ. ನನ್ನ ಚಿಕ್ಕ ಮಗಳು ಮಗ ಲಾಸ್ಟಲ್ಲಿ ಬಂದರು. ಅವರು ಒಬ್ಬರಿಗೆ ರೆಡಿಮೇಡ್ ತೊಗೊಂಡ್ರು. ನನ್ನ ಮಗಳಿಗೆ ಇನ್ನೂ ಸೀರೆ ತೆಗ್ದಿಲ್ಲ ಚಿಕ್ಕವಳಿಗೆ. ಈಗ ಮತ್ತೆ ಕೆಳಗಡೆ ಹೋಗ್ತಾಯಿದ್ದೀವಿ ಇದನ್ನೆಲ್ಲ ಮುಗಿಸ್ಕೊಂಡು. ನೋಡಿ, ಇಷ್ಟು ಇಲ್ಲಿ ಸೆಲೆಕ್ಷನ್ ಆಯಿತು. ಇವರೆಲ್ಲ ಟ್ರಯಲ್ ನೋಡ್ತಾ ಇದ್ದಾರೆ, ಶರ್ಟು ರೆಡಿಮೇಡ್ಗೆ ಟ್ರಯಲ್ ನೋಡ್ತಾ ಇದ್ದಾರೆ. ನನ್ನ ಮಗನೂ ಟ್ರಯಲ್ ನೋಡ್ತಿದ್ದಾರೆ. ಅವರಿಗೆ ರೆಡಿಮೇಡ್ ಸೂಟ್ ಆಗಲಿಲ್ಲ, ಸೂಟ್ ಆಗುತ್ತೆ ಅಂತ ತೊಗೊಂಡ್ವಿ ರೆಡಿಮೇಡು. ಹುಡ್ಗನ್ಗೆ ಬೇರೆ, ಹುಡ್ಗನ ಕಡೆಯವ್ರಿಗೆ ಬೇರೆ ಅನ್ನೋ ಥರ ಎಲ್ಲ ವೆರೈಟೀಸು ಇಟ್ಟಿದ್ದಾರೆ. ಆಯಿತು, ಈಗ ನನ್ನ ಚಿಕ್ಕ ಮಗಳಿಗೆ ಸ್ಯಾರಿ ಸೆಲೆಕ್ಷನ್ ಮಾಡ್ತಾಯಿದ್ದೀವಿ. ನೋಡಿ, ಅವಳಿಗೆ ಈ ಥರ ತೊಗೋತಿದ್ದೀವಿ. ಎಷ್ಟು ತೋರಿಸಿದ್ರು ಅವಳು ಒಪ್ಪಲಿಲ್ಲ. ಲಾಸ್ಟಲ್ಲಿ ಈ ಸ್ಯಾರಿನ ಒಪ್ಕೊಂಡ್ಳು. ಹಂಗಾಗಿ ಅಂಗಡಿಯವರೆಲ್ಲ ಚಪ್ಪಾಳೆ ಹೊಡಿತಾ ಇದ್ದಾರೆ, ಸ್ಯಾರಿ ಒಪ್ಕೊಂಬಿಟ್ಲಲ್ಲ ಅಂತ. ಈಗ ಫೈನಲಲ್ಲಿ ಶಾಪಿಂಗ್ ಎಲ್ಲ ಮುಗೀತು, ಎಲ್ಲ ಸ್ಯಾರಿ ಸೆಲೆಕ್ಷನ್ ಎಲ್ಲ ಆಗೋಯ್ತು. ಮತ್ತೆ ಬಂದು ಇಲ್ಲಿ ಇನ್ನೊಂದೆರಡು ಸ್ಯಾರಿ ತೊಗೊಂಡ್ವಿ. ಶಾಪಿಂಗ್ ಮುಗೀತು. ಫೈನಲ್ಲಾಗಿ ಬಿಲ್ ಕೊಟ್ಬಿಟ್ಟು ನಾವು ನೆಕ್ಸ್ಟು ಮೇಕಪ್ ಅಂಗಡಿಗೆ ಹೋದ್ವಿ. ಸ್ವಲ್ಪ ಮೇಕಪ್ ಐಟಮ್ಸ್ ಬೇಕಾಗಿತ್ತು ನಮಗೆ ನಾವೇ ಮಾಡ್ಕೊಳ್ಳೋಕ್ಕೆ. ಮೇಕಪ್ ಎಲ್ಲ ಟೈಮಲ್ಲೂ ನಾವು ಮೇಕಪ್ನ ಕರೆಸ್ಬಿಟ್ಟು ಮಾಡಿಸ್ಕೊಳಕ್ಕಾಗಲ್ಲ, ಅದಕ್ಕೆ ಸೆಲ್ಫ್ಗೆ ಇರಲಿ ಅಂತ ನಾವು ಸ್ವಲ್ಪ ಬ್ರ್ಯಾಂಡೆಡಲ್ಲೇ ಮೇಕಪ್ ಐಟಮ್ ಎಲ್ಲ ತೊಗೋತಾ ಇದ್ದೀವಿ. ನೀವು ಯಾವಾಗಲೂ ಮೇಕಪ್ ಐಟಮ್ ತೊಗೊಳ್ಳೋದಾದರೆ ಟೆಸ್ಟ್ ನಿಮ್ಮ ಸ್ಕಿನ್ನಿಗೆ ಸೂಟ್ ಆಗೋ ಥರ ಟೆಸ್ಟ್ ಮಾಡಿಬಿಟ್ಟು ಒಂದು ಸ್ವಲ್ಪ ಚೆನ್ನಾಗಿರೋ ಬ್ರ್ಯಾಂಡಲ್ಲೇ ತೊಗೊಳ್ಳಿ. ಕಮ್ಮಿ ರೇಟು ಅಂತ ಯಾವ್ದು ಬೇಕೋ ಅದು ತೊಗೋಬಾರ್ದು. ಟ್ರಯಲ್ ನೋಡಿಬಿಟ್ಟೆ ತೊಗೋಬೇಕು ಮೇಕಪ್ ಐಟಮ್ ಎಲ್ಲ ಒಂದು, ಏಕೆಂದರೆ ನಮ್ಮ ಸ್ಕಿನ್ನಿಗೆ ಸೂಟ್ ಆಗೋ ಥರ ತೊಗೋಬೇಕು. ನಾವು ನ್ಯಾಚುರಲ್ ಶೇಡಲ್ಲಿ ತೊಗೋತಾ ಇದ್ದೀವಿ. ನೋಡಿ, ಅಲ್ಲೇ ಟೆಸ್ಟ್ ಮಾಡಿಬಿಟ್ಟು ಕೊಡ್ತಾರೆ. ನಾವು ವೈಭವ್ಗೆ ಹೋಗಿದ್ವಿ, ವೈಭವ್ ಸ್ಟೋರ್ಗೆ. ಮೇಕಪ್ ಐಟಮ್ ಎಲ್ಲ ಅಲ್ಲೇ ಚೆನ್ನಾಗಿರೋದು, ಅಲ್ಲಿ ಟೆಸ್ಟ್ ಮಾಡಿಬಿಟ್ಟು ಕೊಡ್ತಾರೆ. ನಮ್ಮ ಸ್ಕಿನ್ನಿಗೆ ಯಾವ ಸೂಟ್ ಆಗೋ ಥರ, ನಮ್ಗೆ ಯಾವ ರೇಂಜಲ್ಲಿ ಬೇಕೋ ಆ ರೇಂಜಲ್ಲಿ ಕೊಡ್ತಾರೆ. ನೋಡಿ, ನಾವಿಷ್ಟು ಮೇಕಪ್ ಐಟಮ್ ತೊಗೊಂಬಂದ್ವಿ. ಈಗ ಏನೇನು ತೊಗೊಬಂದ್ವಿ ಅಂತ ತೋರಿಸ್ತಿದ್ದೀನಿ ನೋಡಿ. ಇದು ಮಾಯ್ಶ್ಚರೈಸರು, ಪ್ರೈಮರ್ ಮಿಕ್ಸ್ ಆಗಿರೋಂಥ ಮಾಯ್ಶ್ಚರೈಸರು, ತುಂಬ ಚೆನ್ನಾಗಿರುತ್ತೆ ಅದು ಮಾಯ್ಶ್ಚರೈಸರು. ನಾವು ಸಪ್ ಸಪ್ರೇಟಾಗಿ ತೊಗೊಳ್ಳೋ ಥರ ಇಲ್ಲ, ಟೂ ಇನ್ ಒನ್ ಎರಡೂ ಅದರಲ್ಲೇ ಇರುತ್ತೆ. ಮಾಯ್ಶ್ಚರೈಸರ್ ಆದಮೇಲೆ ನಾನು ಫೌಂಡೇಶನ್ ತೋರಿಸ್ತಾ ಇದ್ದೀನಿ ನೋಡಿ. ಫೌಂಡೇಶನ್ನು ಅಷ್ಟೇ, ಇದು ಸ್ವಲ್ಪ ಕಾಸ್ಟ್ಲಿ ಇದೆ, ತುಂಬ ಚೆನ್ನಾಗಿದೆ. ಒಂದು ಮೂರು ವರ್ಷ ಯೂಸ್ ಮಾಡ್ಬೋದು.
ನೀವು ಯಾವುದೇ ಮೇಕಪ್ ತೊಗೊಂಡ್ರು ಸ್ವಲ್ಪ ಬ್ರ್ಯಾಂಡೆಡಲ್ಲಿ ಚೆನ್ನಾಗಿರೋ ಕ್ವಾಲಿಟೀಲಿ ತೊಗೊಳ್ಳಿ. ಸ್ಕಿನ್ನಿಗೆ ಸ್ಕಿನ್ ಹೆಲ್ತು ತುಂಬ ಚೆನ್ನಾಗಿರುತ್ತೆ. ನಾವು ಮ್ಯಾಟಲ್ಲಿ ಶುಗರ್ ಶುಗರ್ ಫೌಂಡೇಶನ್ ತೊಗೊಂಡ್ವಿ. ನೋಡಿ, ಇದು ಮಾಯ್ಶ್ಚರೈಸರ್ ಆದಮೇಲೆ ಇದು ಫೌಂಡೇಶನ್ನ ಅಪ್ಲೈ ಮಾಡಬೇಕು. ನಾನು ಇನ್ನೊಂದು ಸಲ ನೆಕ್ಸ್ಟು ತೋರಿಸ್ತೀನಿ ಇದನ್ನೆಲ್ಲ ಅಪ್ಲೈ ಮಾಡಿ ಯಾವ ಥರ ಬರುತ್ತೆ ಅಂತ. ನೆಕ್ಸ್ಟ್ ಇದು ಪೌಡರು. ನೋಡಿ, ನಾವು ಪೌಡರ್ನು ಅಷ್ಟೇ, ಇದು ಸ್ವಲ್ಪ ಕಾಸ್ಟ್ಲಿ ಇದೆ. ರೆವ್ಲಾನ್ ತುಂಬ ಚೆನ್ನಾಗಿದೆ. ಎಲ್ಲ ಸ್ವಲ್ಪ ಬ್ರ್ಯಾಂಡೆಡೇ. ನೀವು ಯಾವಾಗಲೂ ತೊಗೊಳ್ಳೋದಾದರೆ ಸ್ವಲ್ಪ ಚೆನ್ನಾಗಿರೋ ಕಂಪ್ನಿದು ಬ್ರ್ಯಾಂಡೆಡೇ ತೊಗೊಳ್ಳಿ. ಮೇಕಪ್ ಐಟಮ್ ಮಾತ್ರ ಸ್ವಲ್ಪ ಬ್ರ್ಯಾಂಡೆಡೇ ಇರಬೇಕು. ಇದು ಮೇಕಪ್ ಸ್ಪಾಂಜುಗಳು. ಇದು ನೋಡಿ, ಐಲೈನರ್, I ಲ್ಯಾಶಸ್ಗೆ ಮಸ್ಕರ ಮತ್ತು ಐಲೈನರ್. ಇದು ಪೆನ್ ಥರ ಇದೆ, ತುಂಬ ಚೆನ್ನಾಗಿದೆ. ಕಣ್ಕಪ್ಪು, ಮಸ್ಕರ, ಐಲೈನರ್ ಎಲ್ಲ ಒಂದು ಮೇಕಪ್ಪಿಗೆ ಏನೇನು ಬೇಕೋ ಎಲ್ಲ ತೊಗೊಬಂದಿದ್ದೀನಿ. ಒಂದು ಸೆಟ್ ಇರಲಿ ಅಂತ, ಅವಾಗವಾಗ ಬೇಕಾಗುತ್ತೆ ಅಲ್ವಾ. ನೋಡಿ, ತುಂಬ ಚೆನ್ನಾಗಿದೆ ಇದು. ಎಲ್ಲ ಹೊಸ ಹೊಸದು ಬಂದಿದೆ. ನಾನು ಎಂಟು ವರ್ಷ ಆಗಿತ್ತು ಚಿಕ್ಕಪೇಟೆಗೆ ಹೋಗಿ, ಇವಾಗ ಹೋಗ್ತಾ ಇರೋದು. ನಾವು ಅಂದ್ಕೊಂಡಷ್ಟು ರೇಟಲ್ಲಿ ಯಾವುದೂ ಸಿಗಲ್ಲ, ಇನ್ನೂ ಜಾಸ್ತಿನೇ ಆಗುತ್ತೆ. ನಮ್ಮದು ಸ್ವಲ್ಪ ಜಾಸ್ತಿನೇ ಆಗೋಯ್ತು ಅಮೌಂಟು. ನಂಗೆ ಗೊತ್ತಿರಲಿಲ್ಲ ಇಷ್ಟೊಂದು ಆಗುತ್ತೆ ಅಂತ. ನೀವು ಸ್ವಲ್ಪ ಅಮೌಂಟನ್ನ ಜಾಸ್ತಿ ಇಟ್ಕೊಂಡು ಶಾಪಿಂಗಿಗೆ ಹೋಗಿ. ನೋಡಿ, ಇಷ್ಟು ಮೇಕಪ್ ಐಟಮ್ ಆಯಿತು. ಇದು ಲಿಪ್ಟಿಕ್ಕು, ಒಂದು ಸ್ಯಾರಿ ಮ್ಯಾಚಿಂಗು ಒಂದು ಎರಡು ಮೂರು ಕಲರು ಲಿಪ್ಟಿಕ್ ತೊಗೊಂಡ್ರು. ಎಲ್ಲ ಚೆನ್ನಾಗಿದೆ ಲಿಪ್ಟಿಕ್ಕು. ನೋಡಿ, ಮೂರು ಕಲರ್ ತೊಗೊಂಡ್ರು, ಪಿಂಕು, ಇದು ಪಿಂಕ್ ಶೇಡಲ್ಲಿ. ಎಲ್ಲ ಟೆಸ್ಟ್ ಮಾಡಿಬಿಟ್ಟೆ ತೊಗೊಂಡು ಬಂದಿದ್ದೀವಿ, ನಮ್ಮ ಸ್ಕಿನ್ನಿಗೆ ಸೂಟ್ ಆಗೋ ಥರ. ಯಾವಾಗಲೂ ಲಿಪ್ಟಿಕ್ ತೊಗೋಬೇಕಾದ್ರೆ ಮಾಯ್ಶ್ಚರೈಸರ್ ಮಿಕ್ಸ್ ಆಗಿರೋ ಥರ ತೊಗೊಳ್ಳಿ. ಇದು ನೋಡಿ, ಸ್ಯಾರಿ ಮ್ಯಾಚಿಂಗ್ ನೈಲ್ ಪಾಲಿಷು ಒಂದು ತ್ರೀ ಶೇಡಲ್ಲಿ ತೊಗೊಂಡಿದ್ದೀವಿ. ಎಲ್ಲ ಕೊಡಿಸ್ಬಿಟ್ಟೆ, ಅವಾಗವಾಗ ಕೊಡ್ಸೋಕ್ಕಾಗಲ್ಲ ಅಂತ ಸ್ವಲ್ಪ ಚೆನ್ನಾಗಿರೋದನ್ನೇ ಕೊಡಿಸಿದ್ದೀನಿ. ನೋಡಿ, ಇಷ್ಟು ನಾವು ಶಾಪಿಂಗ್ ಮಾಡ್ಕೊಂಡು ಬಂದ್ವಿ. ಈ ಶಾಪಿಂಗ್ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಇದು ಲಿಪ್ ಲಿಪ್ ಕೇರು ಜೆಲ್ಲು, ಮಾಮೂಲಿ ನಾರ್ಮಲಾಗಿ ಹಾಕ್ಕೊಳ್ಳೋಕ್ಕೆ. ಲಿಪ್ಟಿಕ್ ಮೇಲೂ ಹಾಕ್ಬೋದು, ಲಿಪ್ಟಿಕ್ ಇಲ್ಲ ಅಂದ್ರೂ ಹಾಕ್ಬೋದು. ಇದು ಲಿಪ್ ಲೈನರು. ಎಲ್ಲ ಕಾಸ್ಟ್ಲಿನೇಪ್ಪ, ಯಾವುದು ಕಮ್ಮಿದು ಯಾವುದೂ ಇಲ್ಲ, ಎಲ್ಲ ಕಾಸ್ಟ್ಲಿದೇ. ಚೆನ್ನಾಗಿರೋದು ಕೊಡಿಸ್ಕೊಂಡು ತೊಗೊಬಂದಿದ್ದೀನಿ. ಇಷ್ಟಕ್ಕೇ ಎಂಟೂವರೆ ಸಾವಿರ ಆಯಿತು ಮೇಕಪ್ ಐಟಮ್ಗೆ. ನೆಕ್ಸ್ಟು ಇನ್ನೊಂದು ಬ್ರೈಡಲ್ ಶಾಪಿಂಗ್ ವಿಡಿಯೋದಲ್ಲಿ ಸಿಗ್ತೀನಿ.